ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳದ ತುಲಾರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ತುಲಾರಾಶಿಯವರ ಭವಿಷ್ಯ ಹೇಗಿದೆ ಹೇಳ್ತಕ್ಕಂಥದ್ದು ಆಗಸ್ಟ್ ತಿಂಗಳಲ್ಲಿ ನೋಡಿ. ತುಲಾರಾಶಿಯವರಿಗೆ ಧನಾಗಮನ, ರಾಜಯೋಗ ಹೇಳ್ತಕ್ಕಂಥದ್ದು. ಅದರಲ್ಲಿ ಶನಿ, ರಾಹು, ಕುಜ ಇವೆಲ್ಲವೂ ಕೂಡ ಧನಪ್ರದವಾಗಿರ್ತಕ್ಕಂಥದ್ದು. ಭೂಮಿಯ ವ್ಯವಹಾರ ಕ್ಷೇತ್ರ ಇರ್ಬೋದು ಅಥವಾ ಕಬ್ಬಿಣದ ವ್ಯವಹಾರ ಇರಬಹುದು, ಮನೆ ಕಟ್ಟುವಂಥ ಸಾಮಗ್ರಿಗಳು, ಮರಳು, ಕಲ್ಲು, ಜಲ್ಲು ಇತ್ಯಾದಿಗಳನ್ನು ಮಾಡಿ ವ್ಯವಹಾರ ಮಾಡ್ತಕ್ಕಂಥದ್ದು. ಹಾಗೆ ಕಾರ್ಮಿಕ ಸಿಬ್ಬಂದಿಗಳನ್ನು ಒದಗಿಸ್ತಕ್ಕಂತಹ ವ್ಯವಹಾರ, ಇದೆಲ್ಲವೂ ಕೂಡ ಭಾಳ ಧನ ಆಗಮನ ಉಂಟಾಗತ್ತೆ. ತುಂಬ ತುಂಬಾ ಕಮಿಷನ್ ಕೂಡ ಸಿಗ್ತಾ ಇರುತ್ತೆ. ಇನ್ನು ಪ್ರಾವಿಷನ್ ಸ್ಟೋರ್ಸ್ ಇರ್ಬೋದು, ಹಣ್ಣು, ತರಕಾರಿ, ಹೂವು ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಬೆಳೆಯುವಂಥದ್ದು ಇರ್ಬೋದು, ಮಾರ್ಕೆಟಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಸರಬರಾಜು ಇರ್ಬೋದು, ಅಥವಾ ಬೇರೆ ಬೇರೆ ಥರದಲ್ಲಿ ರಫ್ತುಗಳನ್ನು ಮಾಡ್ತಕ್ಕಂಥ ವ್ಯವಹಾರದಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ. ಇನ್ನು ಫೈನಾನ್ಸು, ಬಡ್ಡಿ ವ್ಯವಹಾರ ಈ ಥರದ ವ್ಯವಹಾರದಲ್ಲಿ ಕೂಡ ಹೆಚ್ಚಿನ ಲಾಭವನ್ನು ಕೂಡ ತಂದು ಕೊಡುತ್ತಾ ಇರುತ್ತೆ ಅಂತ ಕೂಡ ಹೇಳುತ್ತೆ ವೀಕ್ಷಕರೇ. ಹಾಗೆ ಗುರುವಿನ ಕೃಪಾ ಕಟಾಕ್ಷೆಯಿಂದ ಪರಿಪೂರ್ಣವಾಗಿರ್ತಕ್ಕಂಥ ದೈವದತ್ತವಾಗಿ ಯೋಗಗಳು ಕೂಡ ನಿಮಗೆ ಲಭಿಸುತ್ತಾ ಇರುತ್ತೆ, ಯೋಗಗಳು ಕೂಡ ಬರ್ತಾ ಇರ್ತಕ್ಕಂಥದ್ದು. ಸಂಗಾತಿಯೊಡನೆ ವೈರತ್ವಗಳು, ವಿರಸಗಳು ಆಗಾಗ ಆಗ್ತಾನೆ ಇರುತ್ತೆ. ಎಲ್ಲೋ ಒಂದು ಕಡೆ ಸಂಗಾತಿ ಇರುಸು ಮುರುಸು ಉಂಟಾಗತಕ್ಕಂಥದ್ದು. ಕೆಲವೊಂದು ಸಂದರ್ಭದಲ್ಲಿ ಮಕ್ಕಳು ಕೂಡ ಹೇಳಿದ ಮಾತನ್ನು ಕೇಳಲ್ಲ. ಮಕ್ಕಳು ವ್ಯವಹಾರ ಉದ್ಯೋಗಗಳನ್ನು ಮಾಡಿ ತುಂಬ ಲಾಸ್ ಮಾಡಿಬಿಟ್ಟಿದ್ದಾರೆ. ಇರುವಂಥ ಆಸ್ತಿ ಕಳ್ ಕಳೆದು ಹೋಯಿತು, ಮನೆ ಕೂಡ ಕಳೆದೋಯಿತು, ಮಕ್ಕಳ ಸಂಸಾರದ ಬದುಕು ಕೂಡ, ದಾಂಪತ್ಯ ಜೀವನವೂ ಕೂಡ ವಿಚ್ಛೇದನ ಆಗೋಯಿತು. ಏನಪ್ಪ ಮಾಡೋದು? ಈ ಥರದ ಒಂದಷ್ಟು ಶೋಚನೀಯವಾಗಿರ್ತಕ್ಕಂಥ ಒಂದು ಬದುಕು ಆಗ್ತಾ ಇರ್ತಕ್ಕಂಥದ್ದು. ಇದಕ್ಕೆಲ್ಲಕ್ಕೂ ಕೂಡ ಆಗಸ್ಟ್ ತಿಂಗಳಲ್ಲಿ ನಿಮ್ಮ ವ್ಯವಹಾರ, ಉದ್ಯೋಗ, ಕುಟುಂಬ ಒಂದು ಸುಂದರವಾಗಿರ್ತಕ್ಕಂತಹ ಒಂದು ಬದುಕು ನಿರ್ಮಾಣವಾಗತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ವಿದೇಶಿ ಪ್ರಯಾಣ ಯೋಗ ಹೇಳ್ತಕ್ಕಂಥದ್ದು ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಇರಬಹುದು, ಮಕ್ಕಳ ಮುಂದಿನ ಹೊಸ ಆಲೋಚನೆ, ಐಡಿಯಾಲಜಿ ಇರ್ಬೋದು, ಇದಕ್ಕೆಲ್ಲವೂ ಕೂಡ ಒಂದು ಸಪೋರ್ಟನ್ನು ಸಿಕ್ಕಿ ಹೆಚ್ಚಿನ ಆದಾಯವನ್ನು ತರುವಂಥ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಆಗಸ್ಟ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ತುಂಬ ಒಳ್ಳೆಯದೇ ಇದೆ ಹೇಳ್ತಕ್ಕಂಥದ್ದು. ಆದಿಯಲ್ಲಿ, ಮಧ್ಯದಲ್ಲಿ, ಕೊನೆಯ ಭಾಗದಲ್ಲಿ ಹಣದ ಅಭಾವ ಬಂದರೂ ಕೂಡ ಅದರ ಮಧ್ಯ ಮಧ್ಯದಲ್ಲಿಯೂ ಕೂಡ ಒಂದಷ್ಟು ಹಣ, ಲಾಭ, ಸಂತಸ ಇವೆಲ್ಲವೂ ಕೂಡ ಸಿಗ್ತಾ ಇರತ್ತೆ. ಹಾಗೆ ಅನೇಕ ದಿನಗಳಿಂದ ನಿಮ್ಮದೊಂದು ಕನಸಿದೆ, ಅದು ಗೌಪ್ಯವಾಗಿ ಆ ಕನಸುಗಳನ್ನು ಹಾಗೆ ಇಟ್ಟಿದ್ದೀರಿ ನೀವು. ನೀವು ನಿಮ್ಮ ಜೀವನದಲ್ಲಿ ಸಾಧನೆಯನ್ನು ಮಾಡಿ ತೋರಿಸ್ತಕ್ಕಂಥವ್ರು. ನಿಮ್ಮ ಜೀವನದಲ್ಲಿ ಒಂದು ಸಾಧಿಸ್ತಕ್ಕಂಥ ನಿಮ್ಮದು ಒಂದು ಛಲ ಇದೆ. ಆ ಛಲ ಗೌಪ್ಯವಾಗಿಟ್ಟಿದ್ದೀರಿ, ಖಂಡಿತವಾಗಿಯೂ ಆ ಛಲ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ನೀವು ಇಷ್ಟಪಟ್ಟಿರ್ತಕ್ಕಂತಹ ಒಂದು ಪ್ರೀತಿ ಇರ್ಬೋದು, ಪ್ರೇಮ ಇರ್ಬೋದು, ಅಥವಾ ಸ್ನೇಹದ ಸಂಬಂಧಗಳಿರ್ಬೋದು. ಎಲ್ಲೋ ಒಂದು ಕಡೆ ನೀವು ಹಣವನ್ನು ಕೊಟ್ಟು ಕಳ್ಕೊಂಡಿದ್ದೀರಿ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಮನೆ ಇರಬಹುದು ಅಥವಾ ಸೈಟ್ ಇರಬಹುದು, ನಿಮ್ಮ ಸ್ನೇಹಿತರಿಗೂ ಕೂಡ ಅದನ್ನು ಬರೆದು ಕೊಡುವಂತಹ ಒಂದು ಸಾಧ್ಯತೆ ಕೂಡ ಇದೆ ಹೇಳ್ತಕ್ಕಂಥದ್ದು. ನೋಡಿ, ಎಲ್ಲೋ ಒಂದು ಕಡೆ ನೀವು ನಿಮ್ಮ ಸಂಪತ್ತನ್ನು ಸ್ತ್ರೀಯರಿಂದ ಕಳೆದುಕೊಳ್ಳುವಂತಹ ಭೀತಿ ಎದುರಾಗ್ತಾ ಇದೆ ಹೇಳ್ತಕ್ಕಂಥದ್ದು ಕೂಡ ಹೇಳಲ್ಪಡುತ್ತೆ. ವೀಕ್ಷಕರೇ, ಇನ್ನು ಹಲವಾರು ರೀತಿಯಲ್ಲಿ ನಾವು ಚಿಂತನೆಯನ್ನು ನಾವು ಮಾಡಲೇಬೇಕು. ನಿಮ್ಮ ಜೀವನದ ಜಾತಕ ಇತ್ಯಾದಿಗಳನ್ನು ಚಿಂತನೆಯನ್ನು ಮಾಡಬೇಕು ಅಂತಿದ್ದರೆ ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತು, ಹೆಸರು, ಭಾವಚಿತ್ರಗಳನ್ನು ನಮಗೆ ವಾಟ್ಸಪ್ ಮೂಲಕ ಕಳಿಸಿದಲ್ಲಿ ಪರಿಪೂರ್ಣವಾಗಿರ್ತಕ್ಕಂತಹ ಚಿಂತನೆಯನ್ನು ಮಾಡಿ ತಿಳಿಸಲಾಗುತ್ತೆ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.